ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಿದ್ದೀರಾ Salam sainika ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ R P F constable admit card ಹೇಗೆ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಬೇಕು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇ ಅಡ್ಮಿಟ್ ಕಾರ್ಡ್ ಬರದೇ ಇರೋದವರು ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ನೋಡ್ಬೋದು. ನೋಡಿ, ಈಗ ಏನು ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು ಯಾರ್ದಲ್ಲಿ ಎಕ್ಸಾಮ್ ಇದೆಯೋ ಅಂಥವ್ರದ್ದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳೋದಕ್ಕೆ ಅವಕಾಶ ಇದೆ. ನೆಕ್ಸ್ಟ್ ಅಂದರೆ ಇದು ಅಡ್ಮಿಟ್ ಕಾರ್ಡ್ ಬಂದು ಆಲ್ರೆಡಿ ನೀವೇನಾದರೂ ಎಕ್ಸಾಮ್ ಡೇಟ್ ಫಿಕ್ಸ್ ಆಗಿದ್ರೆ, ಅಂದರೆ ನಿಮ್ಮ ಎಕ್ಸಾಮ್ ಡೇಟ್ ಈಗ ಎಕ್ಸಾಂಪಲ್ ಐದನೇ ತಾರೀಕಿದೆ ಅಂದರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಒಂದನೇ ತಾರೀಕು ಅಥವಾ ಎರಡನೇ ತಾರೀಕು ಬರುತ್ತೆ. ಅದೇ ರೀತಿ ಹತ್ತನೇ ತಾರೀಕು ನಿಮ್ಮ ಎಕ್ಸಾಮ್ ಇತ್ತು ಅಂದರೆ ಆರನೇ ತಾರೀಕು ನಿಮ್ಮ ಅಡ್ಮಿಟ್ ಕಾರ್ಡ್ ಬರುತ್ತೆ. ಇದೇ ರೀತಿಯಾಗಿ ಮುಂದುವರಿಯುತ್ತೆ. ಅಂದರೆ ಈಗ ಏನು ಅಡ್ಮಿಟ್ ಕಾರ್ಡ್ ನಾಲ್ಕು ದಿನ ಮುಂಚಿತವಾಗಿ ಬರುತ್ತಂತ ಅವರು ಸಹ ಹೇಳಿ ಹೇಳಿರುವಂಥದ್ದು. ಹಾಗೆಯೇ ಎಕ್ಸಾಮ್ ಡೇಟು ಮತ್ತು ಎಕ್ಸಾಮ್ ಸಿಟಿ ನೋಡೋದಕ್ಕೂ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ, ಅವ್ರದ್ದು ಸಹ ಅಷ್ಟೇ. ಈಗ ಏನಾದರೂ ನೀವು ಡೈಲಿ ಚೆಕ್ ಮಾಡಬೇಕಾಗುತ್ತೆ, ಬಟ್ ಇಮೇಲ್ ನಂಬೋದಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮ ಇಮೇಲ್ ಕಳೆದೋಗಿರ್ಬೋದು ಅಥವಾ ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ನಿಮಗೆ ಮೆಸೇಜ್ ಬಂದು ಬಂದಿರೋದಿಲ್ಲ. ಸೊ ನೀವು ಡೈಲಿ ಚೆಕ್ ಮಾಡ್ತೀರಿ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನು ಸಹ ಹೇಳಿದ್ದೀನಿ. ಸೊ ನೀವು ಆ ರೀತಿ ಚೆಕ್ ಮಾಡ್ತಾಯಿರಿ ಡೈಲಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಬರೋ ಬರೋದಾದರೆ ನೋಡ್ಬೋದು ನಿಮ್ಮ ಅಡ್ಮಿಟ್ ಕಾರ್ಡ್ ಹೇಗೆ ಡೌನ್ಲೋಡ್ ಮಾಡ್ಕೊಬೇಕು ಅನ್ನೋದನ್ನು. ಸೇಮ್ ಏನು ರಿಜಿಸ್ಟ್ರೇಷನ್ ನಂಬರು, ನಿಮ್ಮ R P F registration number ಇಲ್ಲಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಡೇಟ್ ಆಫ್ ಬರ್ತ್ ಕೇಳ್ತಾರೆ, ಡೇಟ್ ಆಫ್ ಬರ್ತನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚರ್ ಕೋಡ್ ಮೇಲೆ ಯಾವ ರೀತಿ ನಂಬರ್ ಕಾಣ್ತಿದೆಯಲ್ಲ ಅದೇ ರೀತಿ ಕೆಳಗಡೆ ನಂಬರ್ ಕೊಡಬೇಕಾಗುತ್ತೆ. ಇದಿಷ್ಟು ಕೊಟ್ಟಾದಮೇಲೆ ಕೆಳಗಡೆ ಲಾಗಿನ್ ಅಂತ ಕಾಣ್ತಿದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡೋದಾದಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕ್ಯಾಂಡಿಡೇಟ್ ಫುಲ್ ಡೀಟೇಲ್ಸ್ ಕಾಣ್ತಿದೆ. ನೆಕ್ಸ್ಟ್ ಇಲ್ಲಿ ಸಿಟಿ ಇನ್ಫಾರ್ಮೇಷನ್ ಸ್ಲಿಪ್ಪು ಪಕ್ಕದಲ್ಲಿ ಈ ಕಾಲ್ ಲೆಟರ್ ಅಂತ ಕಾಣ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಬ್ಲೂ ಕಲರಾಗಿ ಕಾಣ್ತಿದೆಯಲ್ಲ ಒಂದು ಬಾಕ್ಸ್ ಟೈಪಲ್ಲಿ ಈ ಕಾಲ್ ಲೆಟರ್ ಅಂತ ಕಾಣ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಅಡ್ಮಿಟ್ ಕಾರ್ಡ್ ಓಪನ್ ಆಗುತ್ತೆ. ನೋಡ್ಬೋದು, ನಿಮಗೆ ಇಲ್ಲಿ ಫುಲ್ಲು ಡೀಟೇಲ್ಸ್ ಕಾಣ್ತಿದೆ. ನೋಡ್ಬೋದು, ಇಲ್ಲಿ ರಿಜಿಸ್ಟ್ರೇಷನ್ ನಂಬರು ಮತ್ತು ರೋಲ್ ನಂಬರು ಮತ್ತು ಫೋಟೋ ಸಿಗ್ನೇಚರು ಇಲ್ಲಿ ಫುಲ್ಲು ಕಾಣ್ತಿದೆ. ನೆಕ್ಸ್ಟ್ ಇಲ್ಲಿ ಎಕ್ಸಾಮ್ ಡೀಟೇಲ್ಸ್ ಅಂತ ನೋಡೋದಾದರೆ, ಎಕ್ಸಾಮ್ ಡೀಟೇಲ್ಸು ನೀವು ಮುಂಚೆ ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟ್ ಮಾತ್ರ ನೋಡಿದ್ರಿ, ಬಟ್ ಫುಲ್ ಅಡ್ರೆಸ್ ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಇಲ್ಲಿ ನೋಡ್ಬೋದು, ಎಕ್ಸಾಮ್ ಸೆಂಟರ್ ಫುಲ್ಲು ಅಡ್ರೆಸ್ ಇಲ್ಲಿ ಕಾಣ್ತಿದೆ. ನೆಕ್ಸ್ಟ್ ಇಲ್ಲಿ ಎಕ್ಸಾಮ್ ಡೇಟು ಮತ್ತು ಶಿಫ್ಟ್ ಯಾವಾಗಿದೆ, ರಿಪೋರ್ಟಿಂಗ್ ಟೈಮು ಮತ್ತು ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಲ್ಯಾಂಗ್ವೇಜ್ ಚೂಸ್ ಮಾಡಿದ್ರ ಅದು ಕಾಣ್ತಿದೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಕ್ಯಾಂಡಿಡೇಟ್ ಸಿಗ್ನೇಚರು ಮತ್ತು ಇನ್ವಿಜಿಲೇಟರ್ ಸಿಗ್ನೇಚರು. ಈ ಒಂದು ಪೋರ್ಷನ್ ಇದೆಯಲ್ಲ, ಇಲ್ಲಿ ಕತ್ರಿ ಮಾರ್ಕ್ ಏನು ಚಿಹ್ನೆ ಕಾಣ್ತಿದೆಯಲ್ಲ, ಆ ಚಿಹ್ನೆ ಮೇಲೆ ಅದನ್ನು ನಿಮಗೆ ವಾಪಸ್ ಕೊಡ್ತಾರೆ. ಇದ್ರ ಕೆಳಗಡೆ ಇರುವಂಥದ್ದು ಅವರು ಇಲ್ಲಿಗೆ ಕಟ್ ಮಾಡಿ ಅವರು ಅವರ ಬಳಿನೇ ಮಡ್ಕೊತಾರೆ ಒಂದು ಅಡ್ಮಿಟ್ ಕಾರ್ಡನ್ನು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಅಂದರೆ ಏನು ವಿಶೇಷ ಏನಂತಂದರೆ, "Please paste here a colour photograph same as uploaded at time of online application." ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಫೋಟೋವನ್ನು ಕೊಟ್ಟಿದ್ರಲ್ಲ, ಅದನ್ನು ಇಲ್ಲಿ ಪೇಸ್ಟ್ ಮಾಡ್ಬೇಕಂತ ಹೇಳಿದರೆ. ಬಟ್ ಅದ್ರ ಬಗ್ಗೆ ಏನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮ ಬಳಿ ಯಾವುದಾದ್ರೂ ನಿಮ್ಮ ಫೋಟೋ ಇತ್ತು ಅಂದರೆ ಅದನ್ನು ಪೇಸ್ಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ಹಿಂದಿನ ಎಕ್ಸಾಮ್ನಲ್ಲಿ A L P technician, J E ಹಾಗೆಯೇ ಎಸ್ ಐ ಈ ಒಂದು ಎಕ್ಸಾಮ್ಗಳೆಲ್ಲ ಕ್ಯಾಂಡಿಡೇಟ್ಸು ಬೇರೆ ಫೋಟೋನೇ ಹಾಕ್ಸಿದ್ರು. ಸೊ ನಿಮ್ಮ ಬಳಿ ಯಾವ ಫೋಟೋ ಇದೆ ಅದನ್ನು ಪೇಸ್ಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ರಿಪೋರ್ಟಿಂಗ್ ಟೈಮು ಸೇಮ್ ಹೇಗಿದೆ, ಮೇಲೆ ಹೇಗಿದೆಯೋ ಅದೇ ರೀತಿ ಇದೆ. ಇಲ್ಲಿ ಬ ಇಲ್ಲಿ ಒಂದು ಇದು ಕಾಣ್ತಿದೆಯಲ್ಲ ಲೈನ್ಸು, ಅದು ಒಂದು ನೀವು ಸಿಸ್ಟಮಲ್ಲಿ ಕೂತಾಗ ಅಲ್ಲಿ ಒಂದು ಸೆಂಟೆನ್ಸ್ ಫಾರ್ಮಲ್ಲಿ ಬರುತ್ತೆ. ಅದನ್ನು ಅವ್ರು ಹೇಳ್ತಾರೆ, ಅದನ್ನು ಬರೀಬೇಕಾಗುತ್ತೆ. ನೆಕ್ಸ್ಟ್ ಅದ್ರ ಕೆಳಗಡೆ ಲೆಫ್ಟ್ ತಂಬ್, ರೈಟ್ ತಂಬ್, ಹಾಗೆಯೇ ಸಿಗ್ನೇಚರು ಸಿಗ್ನೇಚರ್ ಇನ್ವಿಜಿಲೇಟರ್ ಸಿಗ್ನೇಚರ್ ಅಂತ ಇದೆ, ಅವರು ಹೇಳ್ತಾರೆ, ಆಗ ನೀವು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೋಡ್ಬೋದು, ಇನ್ಸ್ಟ್ರಕ್ಷನ್ಸ್ ಇದೆ, ಏನೇನೆಲ್ಲ ಓದ್ಕೊಬೋದು. I D proof. ಮುಂಚೆ ಏನು ಎಸ್ ಎಸ್ ಸಿ ಎಕ್ಸಾಮ್ಗೆ ಎಲ್ಲ ಒಂದು ಆಧಾರ್ ಕಾರ್ಡ್ ತೊಗೊಂಡು ಹೋಗ್ತೀರಾ. ಬಟ್ ಈ ಬಾರಿ ಆರ್ ಆರ್ ಬಿ ಅವರು ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮ ಒಂದು PAN card, voter I D ಅವು ಇವೇನಾದರೂ ಇತ್ತು ಅಂದರೆ ನೀವು ತೊಗೊಂಡು ಹೋಗ್ಬೇಕಂತನೂ ಸಹ ಹೇಳಿರುವಂಥದ್ದು. ಯಾಕಂದರೆ ಆಧಾರ್ ವೆರಿಫಿಕೇಷನ್ ಆಗಿಲ್ಲ ಅಂದರೆ ಆ ಒಂದು I D ಮುಖಾಂತರ ನೀವು ಅಲ್ಲಿ ವೆರಿಫಿಕೇಷನ್ ಮಾಡ್ಕೊತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ಕೊಬೋದು, ಫುಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ. ನೆಕ್ಸ್ಟ್ ಏನೆಲ್ಲ ತೊಗೊಂಡು ಹೋಗಬೇಕು ಅನ್ನೋದನ್ನು ಡೀಟೇಲಾಗಿ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಒಂದು ಅರ್ಥ ಆಗಿದರೆ, ಹಾಗೇನೇ ಯೂಸ್ಫುಲ್ ಅಂತ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋವನ್ನು ಮುಗಿಸ್ತೀನಿ. Thank you for watching. Jai Hind, Vande Mataram.